ಇವತ್ತು ಕರಾವಳಿ ಸ್ಪೆಷಲ್ ರಂಗೇಗೌಡು ಪ್ರಾನ್ಸ್ ಘೀ ರೋಸ್ಟ್ ಹೆಂಗ್ ಮಾಡೋದು ಅಂತ ತೋರ್ಸ್ಕೊಡ್ತಾರೆ, ಬನ್ನಿ ನೋಡಮ್ಮ. ಒಂದು ಪ್ಯಾನ್ನ ಬಿಸಿ ಮಾಡಿ ಕಾಲು ಸ್ಪೂನ್ ಮೆಂತ್ಯಕಾಳು, ಅರ್ಧ ಸ್ಪೂನು ಸಾಸಿವೆ, 3 ಸ್ಪೂನ್ ಧನಿಯಾ, 1 ಸ್ಪೂನು ಕರಿಮೆಣಸು, 1 ಸ್ಪೂನ್ ಜೀರಿಗೆ, 10ರಿಂದ 12 ಎಸಳು ಬೆಳ್ಳುಳ್ಳಿ, 4ರಿಂದ 5 ಕರಿಬೇವಿನ ಎಲೆ, 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ ಇವೆಲ್ಲಾನು ಹಾಕೊಂಡು ಮೀಡಿಯಂ ಉರಿನಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ರ ಆಮೇಲೆ ಅದನ್ನ ತಟ್ಟೆಗೆ ಹಾಕೊಂಡು ತಣ್ಣಗಾಗಕ್ಕೆ ಬಿಟ್ರು. ಆಮೇಲೆ ಇನ್ನೊಂದು ಪ್ಯಾನ್ನ ಬಿಸಿ ಮಾಡಿ ಅದರಲ್ಲಿ 2 ಚಮಚ ಎಣ್ಣೆ, 2 ಚಮಚ ತುಪ್ಪ ಹಾಕಿ ಅದನ್ನ ಕಾಯಕ್ಕೆ ಬಿಟ್ರು. ಆಮೇಲೆ ಅದಕ್ಕೆ ಅರ್ಧ ಚಮಚ ಅರಿಶಿನ, ಅರ್ಧ ಚಮಚ ಉಪ್ಪು, ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿರೋ ಪ್ರಾನ್ಸು ಅಂದರೆ ಸಿಗಡಿ ಇದನ್ನ ಹಾಕಿ ಕಡಿಮೆ ಉರಿನಲ್ಲಿ 1-2 ನಿಮಿಷ ಹಾಗೆ ಫ್ರೈ ಮಾಡ್ಕೊಂಡ್ರು. ಅದು ಬೇಯ್ತಿದ್ದಾಗೆ ಸೆಪ್ರೇಟಾಗಿ ಒಂದು ಪ್ಲೇಟಲ್ಲಿ ತೆಗ್ದಿಟ್ಕೊಂಡ್ಬಿಟ್ರಕ್ಕವು. ಅಷ್ಟರಲ್ಲಿ ಹುರ್ದಿಟ್ಕೊಂಡಿದ್ದ ಮಸಾಲೆ ಎಲ್ಲ ತಣ್ಣಗಾಗಿತ್ತಾ, ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ನೀರು ಬೆರೆಸಿ 2 ಚಮಚ ಹುಣಸೆ ರಸ ಹಾಕಿ ನುಣ್ಣಗೆ ಮಿಕ್ಸಿನಲ್ಲಿ ಜುರ್ರ್ ಅನ್ಸ್ಕೊಂಡ್ರು ನೋಡು. ಆಮೇಲೆ ಪ್ರಾನ್ ಕರ್ದಿದ್ರಲ್ಲ ಅದೇ ಎಣ್ಣೆ ತುಪ್ಪಕ್ಕೆ ಇನ್ನೂ 2 ಚಮಚ ತುಪ್ಪ ಹಾಕಿ ರುಬ್ಬಿಟ್ಕೊಂಡಿದ್ರಲ್ಲ ಮಸಾಲೆ ಅದನ್ನ ಹಾಕಿ ಸ್ವಲ್ಪ ನೀರು ಬೆರೆಸಿ ಮೇಲಿಂದ ಒಂಚೂರು ಕರ್ಬೇವು ಉದುರ್ಸಿದ್ರು. ಹಂಗೇನೆ ಒಂದು ನಿಂಬೆ ಗಾತ್ರದಷ್ಟು ಬೆಲ್ಲ ಹಾಕ್ಬೇಕಂತೆ, ಹಾಕಿದ್ರು ನೋಡು. 1 ಚಮಚ ಹುಣಸೆ ರಸ ಹಾಕಿದ್ರಕ್ಕೂ. ಆಮೇಲೆ ಟೇಸ್ಟ್ ನೋಡ್ಬಿಟ್ಟು ಬೇಕಾದ್ರೆ ಉಪ್ಪು ಹಾಕೊಳ್ಳಿ ಅಂತ ಹೇಳಿದ್ರು. ಒಂದು ದೊಡ್ಡ ಚಮಚ ತುಪ್ಪ ಇನ್ನೊಂದ್ಸತಿ ಹಾಕಿದ್ರು ನೋಡು. ಆಮೇಲೆ ಗೋಡಂಬಿ ಮೇಲಿಂದ ಉದುರಿಸಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಮುಚ್ಚಿಟ್ಟು 2ರಿಂದ 3 ನಿಮಿಷ ಬೇಯಕ್ ಬಿಟ್ರಕವು ಸಣ್ಣೂರಿನಲ್ಲಿ. ಅದು ಬೇಯ್ತಿದ್ದ ಹಾಗೆ ಫ್ರೈ ಮಾಡ್ಕೊಂಡಿದ್ರಲ್ಲ ಸಿಗಡಿ ಪ್ರಾನ್ಸು ಅದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ದೊಡ್ಡ ಊರಿನಲ್ಲಿ 2ರಿಂದ 3 ನಿಮಿಷ ಬೇಯಕ್ ಬಿಟ್ರು. ಅದು ಚೆನ್ನಾಗಿ ಡ್ರೈ ಆಗೋ ತನಕ. ಅಟ್ಟೆಯ ಪ್ರಾನ್ಸ್ ಘೀ ರೋಸ್ಟ್ ರೆಡಿ ನಕ್ಕೋ.